ನಮಸ್ಕಾರ ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ತುಲಾ ರಾಶಿಯವರ ಜೀವನ ಹೇಗಿರುತ್ತೆ? ತುಲಾ ರಾಶಿಯವರ ರಾಶ್ಯಾಧಿಪತಿಯಾದ ಶುಕ್ರ ಗ್ರಹವು ತುಂಬ ಅದೃಷ್ಟವನ್ನು ತಂದುಕೊಡಲಿದೆ. ಈ ವರ್ಷ ನಿಮಗೆ ಶುಕ್ರದಶಿ ಒಲಿದು ಬರಲಿದೆ. ಈ ವಿಶೇಷವಾದಂಥ ತುಲಾ ರಾಶಿಯವರ ಭವಿಷ್ಯ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹೇಗಿರುತ್ತೆ ಅಂತ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇವೆ. ಹಾಗಾಗಿ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ಮತ್ತು ನೀವೇನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೂ ಮಹಾಶಿವನ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಬೇಕಂತ ಬಯಸಿದವರು ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡದೆ ಮರಿಬೇಡಿ. ಈ ವರ್ಷ ತುಲಾರಾಶಿಯವರಿಗೆ ಶುಕ್ರದಶೆಯಿಂದ ತುಂಬ ಅದೃಷ್ಟವನ್ನು ಪಡೆಯಲಿದ್ದಾರೆ ಮತ್ತು ಶುಭಯೋಗ, ಧನಯೋಗ, ರಾಜಯೋಗ, ಇನ್ನೂ ಹೆಚ್ಚಿನ ಒಳ್ಳೊಳ್ಳೆ ಫಲಗಳು ಈ ವರ್ಷ ಇವರಿಗೆ ಪ್ರಾಪ್ತಿಯಾಗಲಿದೆ. ಯಾಕಂದರೆ ಅಷ್ಟೊಂದು ಅದೃಷ್ಟವಂತರು. ಈ ವರ್ಷ ತುಂಬ ಅಂದರೆ ತುಂಬ ಯೋಗವನ್ನು ಪಡೆಯುತ್ತಾರೆ ಮತ್ತು ಧನಾಭಿವೃದ್ಧಿಯಾಗಿ ಕುಟುಂಬದಲ್ಲಿ ಮತ್ತು ಸಮಾಜದಲ್ಲಿ ಒಳ್ಳೆಯ ಪ್ರತಿಫಲ ಮತ್ತು ಹಾಗೂ ಗೌರವ ಸ್ಥಾನಮಾನವನ್ನು ಪಡೆಯುತ್ತಾರೆ. ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ತುಲಾರಾಶಿಯವರಿಗೆ ಆದಾಯವೂ ಉತ್ತಮವಾಗಿ ಇರುತ್ತದೆ ಮತ್ತು ನಿರುದ್ಯೋಗಿಗಳಿಗೆ ಹೊಸ ಉದ್ಯೋಗ ಪ್ರಯತ್ನಗಳು ಫಲಿಸುತ್ತವೆ. ಉದ್ಯೋಗಿಗಳಿಗೆ ಬಡ್ತಿ ದೊರೆಯುತ್ತದೆ. ಆರೋಗ್ಯದ ಲಾಭ, ಕುಟುಂಬದಲ್ಲಿ ಶುಭ ಕಾರ್ಯಗಳನ್ನು ನಿರ್ವಹಿಸುತ್ತೀರಿ. ವಿದ್ಯಾರ್ಥಿಗಳ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಮತ್ತು ದೊರೆಯುತ್ತದೆ. ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಿಮಗೆ ವ್ಯಾಪಾರ ವ್ಯವಹಾರವನ್ನು ಪ್ರಾರಂಭಿಸೋಕ್ಕೆ ತುಂಬ ಅನುಕೂಲಕರವಾಗಿರುತ್ತೆ. ಈ ಸಮಯದಲ್ಲಿ ನೀವೇನಾದರೂ ವ್ಯಾಪಾರ ವ್ಯವಹಾರವನ್ನು ಯಾವುದೇ ಒಂದು ಕಾರ್ಯವನ್ನು ಪ್ರಾರಂಭಿಸಿದ್ದಾದರೆ ತುಂಬ ಲಾಭವನ್ನು ಪಡೆಯುತ್ತೀರಿ ಹಾಗೂ ಹೂಡಿಕೆಗಳು ಕೂಡಿ ಬರುತ್ತವೆ ಮತ್ತು ದೀರ್ಘಕಾಲದಿಂದ ಕಾಡುತ್ತಿದ್ದ ಸಮಸ್ಯೆಗಳು ಕೊನೆಗೊಳ್ಳುತ್ತವೆ. ನ್ಯಾಯಾಲಯಕ್ಕೆ ಸಂಬಂಧಿಸಿದ ವಿಷಯಗಳು ಅನುಕೂಲಕರ ಫಲಿತಾಂಶವನ್ನು ನೀಡುತ್ತವೆ. ತುಲಾರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಶುಕ್ರದಶೆಯಿಂದ ಯೋಗದ ಮೇಲೆ ಯೋಗ, ಲಾಭದ ಮೇಲೆ ಲಾಭ ಪಡೆಯುತ್ತೀರಿ. ಹಾಗೂ ತುಲಾರಾಶಿಯವರ ಸ್ತ್ರೀಯರಿಗೆ ಈ ವರ್ಷ ತುಂಬ ಅನುಕೂಲಕರವಾಗಿರುತ್ತೆ. ರಾಜಕೀಯ ವಲಯದಲ್ಲಿರುವವರಿಗೆ ಈ ವರ್ಷ ತುಂಬ ಬಡ್ತಿ ಪಡೆಯುತ್ತಾರೆ ಮತ್ತು ಹೆಚ್ಚಿನ ಪ್ರತಿಷ್ಠೆ ಪಡೆಯುತ್ತಾರೆ. ತುಲಾರಾಶಿಯವರ ಎರಡು ಸಾವಿರದ ಇಪ್ಪತ್ತೈದರ ಜೀವನದ ಎಲ್ಲ ಕ್ಷೇತ್ರಗಳು ಅನುಕೂಲಕರ ಫಲಿತಾಂಶವನ್ನು ನೀಡುತ್ತವೆ. ಶನಿಯು ತುಲಾ ರಾಶಿಯವರಿಗೆ ಉಚ್ಚ ಸ್ಥಾನದಲ್ಲಿ ಇರುವುದರಿಂದ ನಿಮ್ಮ ಕೆಲಸ ಮತ್ತು ಕಾರ್ಯಗಳಲ್ಲಿ ನ್ಯಾಯ ಮತ್ತು ನಿಷ್ಠೆಯಿಂದ ನಡೆದುಕೊಳ್ಳಬೇಕಾಗಿರುತ್ತದೆ. ನೀವೇನಾದರೂ ರಾಂಗ್ ರೂಟಲ್ಲಿ ಹೋದರೆ ಶನಿ ನಿಮ್ಮನ್ನು ಬಿಡುವುದಿಲ್ಲ. ಯಾವುದೇ ಒಂದು ಕೆಲಸ ಆಗಲಿ ನಿಷ್ಠೆಯಿಂದ ಮತ್ತು ನಿಮ್ಮ ಸ್ವಂತ ಆಲೋಚನೆಯಿಂದ ಒಳ್ಳೆಯ ರೀತಿಯಲ್ಲಿ ಮಾಡಿ. ಇದರಿಂದ ಖಂಡಿತವಾಗಿ ನಿಮಗೆ ಒಳ್ಳೆಯದಾಗೇ ಆಗುತ್ತೆ ಮತ್ತು ಲಾಭವನ್ನು ಪಡೆಯುತ್ತೀರಾ. ನೀವೇನಾದರೂ ಕೆಲಸ ಕಾರ್ಯ ಅಥವಾ ವ್ಯಾಪಾರ ವ್ಯವಹಾರ ಯಾವುದೇ ಒಂದು ಕೆಲಸ ಆಗಲಿ ಬೇರೆಯವರ ಮಾತು ಕೇಳಿ ಅಥವಾ ಮೈಂಡು ಡೈವರ್ಟ್ ಆಗಿ ಶಾರ್ಟ್ಕಟ್ಟಲ್ಲಿ ಹೋಗ್ಬೇಕಂತ ಅಂದ್ಕೊಂಡ್ರೆ ತುಂಬ ಅನುಭವಿಸ್ತೀರಾ.
ಹಾಗಾಗಿ ಯಾವ ಕೆಲಸ ಆಗಲಿ, ಯಾವುದೇ ಆಗಲಿ, ಯಾವ ಸಮಯಕ್ಕೆ ಮುಗಿಬೇಕೋ ಆ ಸಮಯಕ್ಕೆ ಮುಗಿಸಲೇಬೇಕು. ಅದರಿಂದ ನಿಮಗೆ ಏನು ಸಿಗಬೇಕಾಗಿರುತ್ತೋ ಅದು ಸಿಕ್ಕೇ ಸಿಗುತ್ತೆ. ತುಲಾರಾಶಿಯವರು ಇಲ್ಲಿವರೆಗೂ ತುಂಬ ಕಷ್ಟವನ್ನು ಅನುಭವಿಸ್ತಾ ಬಂದಿರ್ತೀರ. ಆದರೆ ಎರಡು ಸಾವಿರದ ಇಪ್ಪತ್ತೈದು ಶುಕ್ರ ದಶೆಯಿಂದ, ಶುಕ್ರ ಗ್ರಹದಿಂದ ನಿಮಗೆ ಒಳ್ಳೆಯ ಫಲಗಳು ಇರುತ್ತೆ ಅಂತಲೇ ಹೇಳ್ಬೋದು. ತುಲಾರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ತುಂಬ ಅದೃಷ್ಟವನ್ನು ತರುವ ತಿಂಗಳು ಅಂದರೆ ಮೇ, ಜೂನ್, ಜುಲೈ ಮತ್ತು ಆಗಸ್ಟ್. ಈ ನಾಲ್ಕು ತಿಂಗಳು ನಿಮಗೆ ತುಂಬ ಅದೃಷ್ಟವನ್ನು ತಂದುಕೊಡುತ್ತದೆ. ಅದರಲ್ಲೂ ಆಗಸ್ಟ್ ತಿಂಗಳಂದರೆ ಇದನ್ನು ನಾನು ಹೇಳೋದಕ್ಕೆ ಆಗಲ್ಲ, ಯಾಕೆಂದರೆ ಆ ಟೈಮ್ ಬಂದಾಗ ನಿಮಗೆ ಅನುಭವ ಆಗುತ್ತಲ್ಲ, ಆವಾಗ ನಿಮಗೆ ಗೊತ್ತಾಗುತ್ತೆ. ಈ ಆಗಸ್ಟ್ ತಿಂಗಳಿನಲ್ಲಿ ನಿಮ್ಮ ಎಲ್ಲ ಇಷ್ಟಾರ್ಥಗಳು ಪ್ರಾಪ್ತಿಯಾಗುವಂಥ ತಿಂಗಳು ಅಂದರೆ ತಪ್ಪಾಗುವುದಿಲ್ಲ. ಯಾಕೆ ಇದನ್ನು ಸ್ಲೋ ಆಗಿ ಹೇಳಿದ್ದೆ ಅಂದರೆ ಈ ತಿಂಗಳು ನಿಮಗೆ ನೆನಪಲ್ಲಿ ಇರಲಿ ಅಂತ. ಈ ತಿಂಗಳಿನಲ್ಲಿ ನೀವೇನಾದರೂ ಕೆಲಸ ಕಾರ್ಯ ಅಥವಾ ವ್ಯಾಪಾರ ವ್ಯವಹಾರ ಪ್ರಾರಂಭಿಸಿದ್ದೇ ಆದರೆ ತುಂಬ ಹಣ ಲಾಭವಾಗಿ ಸಂತೋಷದಿಂದ ಜೀವನವನ್ನು ನಡೆಸ್ತೀರಾ. ನಿಮ್ಮ ಜೀವನದ ಅದೃಷ್ಟವನ್ನೇ ಬದಲಾಯಿಸುವ ತಿಂಗಳಂದರೆ ಅದು ಆಗಸ್ಟ್ ತಿಂಗಳು. ಒಂದ್ಸರಿ ಈ ತಿಂಗಳಿನಲ್ಲಿ ನೀವು ಪ್ರಯತ್ನ ಪಟ್ಟು ನೋಡಿ. ಅಕಸ್ಮಾತ್ ನಾನು ಹೇಳಿದ್ದು ಆಗಿಲ್ಲ ಅಂದರೆ ಆಮೇಲೆ ನನಗೆ ಕಾಮೆಂಟ್ ಮುಖಾಂತರ ನೀವು ಕಾಮೆಂಟ್ ಮಾಡಿ. ಒಟ್ಟಿನಲ್ಲಿ ತುಲಾರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದು ಅದೃಷ್ಟ ವರ್ಷ ಅಂದರೆ ತಪ್ಪಾಗುವುದಿಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ. ಇಷ್ಟ ಆಗಿದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ H K T V Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.